Bigg Boss experience ಹೇಗಿತ್ತು ನೂರು ದಿನದ್ದು?
ಒಂದಿಡೀ ನೂರು ವರ್ಷದ ಆಯುಷ್ಯ ಬದುಕಿದಷ್ಟು ಅನುಭವವನ್ನು ನೂರು ದಿನದಲ್ಲಿ ಪಡ್ಕೊಂಡಿದ್ದೀನಿ. ಅದ್ಭುತ.
ಓಕೆ, ನೂರು ದಿನ ಇದ್ದಿದ್ದಕ್ಕೆ Chaitra Kundapura ಅವರಿಗೆ ಎಷ್ಟು ಸಂಭಾವನೆ ಸಿಕ್ತು ಅನ್ನೋಂಥದ್ದು ನಮ್ಮ ಅರ್ಜುನ್ ಅವರ ಒಂದು ಕ್ವಶನ್. ಸೊ ಏನ್ ಹೇಳ್ತೀರಿ?
ಸಂಭಾವನೆ ಕೊಡ್ತಾರೆ ಅನ್ನೋದೇ ಗೊತ್ತಿರಲಿಲ್ಲ ಬಿಗ್ ಬಾಸ್ಗೆ ಹೋದರೆ. ಸೊ ಹಾಗಾಗಿ ಸಂಭಾವನೆ ಬಗ್ಗೆ ನಾನು ಅಂಥ ಚರ್ಚೆನೂ ಮಾಡಿರಲಿಲ್ಲ. ಅದು ಅಷ್ಟು ದೊಡ್ಡ ವಿಷಯ, ಅಷ್ಟು ದೊಡ್ಡ ಚರ್ಚೆ ಆಗೋ ವಿಚಾರ ಅಂತಲೂ ಗೊತ್ತಿರಲಿಲ್ಲ. ಮೊದಲೇ ಈ ಪ್ರಶ್ನೆಗಳನ್ನ ಕೇಳಿದಿದ್ರೆ ಹೋಗೋಕ್ಕಿಂತ ಮುಂಚೆ ಒಂಚೂರು ಸಂಭಾವನೆ ಬಗ್ಗೆ ಚೌಕಾಶಿ ಮಾಡ್ತಿದ್ನೋ ಏನೋ. ಬಟ್ ಇಲ್ಲಿ ತನಕ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಿಲ್ಲ.
ಓಕೆ, ಏನ್ ಪಡ್ಕೊಂಡ್ರಿ BIGG BOSS ಇಂದ ಅನ್ನುವಂಥ ಒಂದು ಕುತೂಹಲ.
ಕನ್ನಡಿಗರ ಪ್ರೀತಿ ಪಡ್ಕೊಂಡಿದ್ದೇನೆ. ಬೆಲೆ ಕಟ್ಟೋದಕ್ಕೆ ಸಾಧ್ಯ ಆಗದೇ ಇರುವಷ್ಟು ಸಾಗರದಷ್ಟು ವಿಶಾಲವಾಗಿರುವ ಪ್ರೀತಿ ಪಡ್ಕೊಂಡಿದ್ದೇನೆ. ಅಷ್ಟು ತೃಪ್ತಿ ಇದೆ.
ಓಕೆ, ನಾನು ಎಂಟರ್ಟೈನ್ಮೆಂಟ್ ಫೀಲ್ಡಿಂದ ಬಂದವಳಲ್ಲ, ಸೊ ನನಗೆ ಮನರಂಜನೆ ನೀಡೋದಕ್ಕೆ ಗೊತ್ತಿಲ್ಲ, ಎಷ್ಟು ಬೇಕಾದರೂ ಮಾತಾಡ್ತೀನಿ ಅಂತ ಹೇಳ್ತಿದ್ರಿ. ಸೊ ಇನ್ ಫ್ಯೂಚರ್ ಏನಾದರೂ ನಮ್ಮ ಮನರಂಜನಾ ಕ್ಷೇತ್ರಕ್ಕೆ ಬರ್ಬೋದಾ ಅನ್ನುವಂಥದ್ದು ಸಿನಿಮಾ ಪ್ರೇಮಿಗಳ ಒಂದು ಕನಸು. ಏನು ಹೇಳ್ತೀರಿ, ಮುಂದಿನ ದಿನಗಳಲ್ಲಿ ಕಲಾವಿದೆಯಾಗಿ ಏನಾದರೂ ಕನ್ನಡ ಚಿತ್ರರಂಗಕ್ಕೆ ಬರುವಂಥ ನಿಟ್ಟಿನಲ್ಲಿ ಏನಾದರೂ ಆಸೆ ಇದೆಯಾ?
ಇಲ್ಲಿ ತನಕ ಆ ಯೋಚನೆನೂ ಇಲ್ಲ, ಆ ಕಲ್ಪನೆನೂ ಬಂದಿಲ್ಲ, ಕನ್ಸಲ್ಲೂ ಅದನ್ನು ಯೋಚನೆ ಮಾಡಿಲ್ಲ ಇಲ್ಲಿ ತನಕ. ಹಾಗಾಗಿ ಆ ಥರದ ಮಾತುಕತೆ ಬೇರೆಲ್ಲೂ ಬಂದಿಲ್ಲ. ನೀವು ಮಾಧ್ಯಮದವ್ರು ಕೇಳ್ತಿದ್ದೀರಿ ಅನ್ನೋದು ಬಿಟ್ಟರೆ ಇಲ್ಲಿ ತನಕ ಆ ಯೋಚನೆ ಬಂದೇ ಇಲ್ಲ.
ಓಕೆ, ಚೈತ್ರ ಮೊದಲ ಸಂಭಾವನೆ ಅಂತ ತಗೊಂಡಿದ್ದು ಯಾವ ವೃತ್ತಿಲಿ, ಯಾವ ಕ್ಷೇತ್ರದಲ್ಲಿ ಅನ್ನುವಂಥ ಕುತೂಹಲ.
ಮೊದಲನೇ ಸಂಬಳ ನನಗೆ ಬಂದಿದ್ದು ಆರುನೂರು ರೂಪಾಯಿ. ಅದು ನಾನೇ ಹೈಸ್ಕೂಲ್ನಲ್ಲಿ ಇರಬೇಕಾದ್ರೆ ರಜಾದಲ್ಲಿ ಮನೆ ಕೆಲ್ಸಕ್ಕೆ ಹೋಗ್ತಿದ್ದೆ. ಆಗ ತಿಂಗಳಿಗೆ ಆರುನೂರು ರೂಪಾಯಿ ಸಂಬಳ ಬರ್ತಿತ್ತು.
ಓಕೆ, BIGG BOSS ಫೈನಲ್ ಇನ್ನೊಂದೇ ಒಂದು ವಾರ ಬಾಕಿ ಇದೆ ಮ್ಯಾಮ್. ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು? ಯಾಕಂದ್ರೆ ಹತ್ರದಿಂದ ಆಟ, ಹತ್ರದಿಂದ ಅಲ್ಲ ಒಳಗಡೆ ಇದ್ದೇ ಆಟ ನೋಡ್ಕೊಂಡು ಬಂದಿದ್ರಿ, ಯಾರು ಗೆಲ್ಲಬೇಕು ಅನ್ನುವಂಥದ್ದು?
ತ್ರಿವಿಕ್ರಮಣ್ಣ ಗೆಲ್ಲಬೇಕು ಅಂತ ಬಯಸ್ತೀನಿ ನಾನು.
ಓಕೆ, ಐಶ್ವರ್ಯ ಜೊತೆ ಅಷ್ಟೆಲ್ಲ ಕಾಂಟ್ರವರ್ಸಿ ಆದ್ರೂ ಕೂಡ ಒಂದು ಸೆರಗು ಪಿನ್ ಕೊಡೋದ್ರ ಮೂಲಕ ಆಕೆಗೆ ಬೆನ್ನೆಲುಬಾಗಿರ್ತೀನಿ ಅಥವಾ ನೀನು ಹೆಗಲಾಗಿರ್ತೀನಿ, ನಿನ್ನ ಬೆನ್ನಿನ ಕಾವಲಾಗಿರ್ತೀನಿ, ಅಕ್ಕನೋ ಅತ್ತಿಗೆನೋ ಅಥವಾ ತಾಯಿನೋ ಯಾವ್ದಾದ್ರು ಒಂದು ರೂಪದಲ್ಲಿ ಇರ್ತೀನಿ ಅಂತ ತಿಳಿಸ್ಕೊಟ್ಟಾಗ ಒಂದ್ ಸೆರಗಿನ ಪಿನ್ಗೂ ಕೂಡ ಅಷ್ಟೆಲ್ಲ ಜವಾಬ್ದಾರಿಗಳನ್ನ ಹೇಳೋ ತಾಕತ್ತಿದೆ ಅನ್ನೋದು ಚೈತ್ರ ಅವರಿಂದ ಅಷ್ಟೇ ಗೊತ್ತಾಗಿದ್ದು. ನಮ್ಮ ಜನಕ್ಕೆ, ನನ್ನೂ ಸೇರಿದಂತೆ ಎಷ್ಟೋ ಜನಕ್ಕೆ ಗೊತ್ತಿರ್ಲಿಲ್ಲ ಆ ಸೆರಗ್ ಪಿನ್ನು ಅಷ್ಟೊಂದು ಜವಾಬ್ದಾರಿಗಳನ್ನ ಹೇಳುತ್ತೆ ಅನ್ನೋದು. ಅದ್ರ ಬಗ್ಗೆ ನಾವು
ಅದು ನಮ್ಮ ಸಂಪ್ರದಾಯದಲ್ಲಿ ಅದು ಅದಕ್ಕೆ ಬಹಳ ಮೌಲ್ಯ ಇದೆ. ನಾನು ಅದನ್ನು ಪ್ರತಿ ವಿಚಾರದಲ್ಲೂ ಎಲ್ಲೋ ಒಂದು ಕಡೆ ನಮ್ಮ ಸಂಸ್ಕೃತಿ ಏನಾದರೂ ಹೇಳುತ್ತೆ ಅಂತಾದರೆ ಅದ್ರ ಹಿಂದೆ ಏನೋ ಒಂದು ಅರ್ಥಗರ್ಭಿತವಾದ ವಿಚಾರ ಇದ್ದೇ ಇರುತ್ತೆ ಅನ್ನೋದನ್ನು ನಾನು ಯಾವಾಗಲೂ ಯೋಚನೆ ಮಾಡ್ತೀನಿ, ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇರ್ತೀನಿ. ಹಾಗಾಗಿ ನನಗೆ ನಮ್ಮ ಅಮ್ಮ ಎಷ್ಟು ಮುಖ್ಯ, ಎಲ್ಲರಿಗೂ ಅಮ್ಮ ಅನ್ನೋದು ಪ್ರಪಂಚ. ಸೊ ಮನೆಗೆ ಹೋದಾಗ ಅಮ್ಮ ಇಲ್ಲ ಅಂತಂದರೆ ಪ್ರಪಂಚನೇ ಇಲ್ಲ ಅನ್ನೋ ಭಾವನೆ ಬರುತ್ತೆ. ಆ ವಿಚಾರದಲ್ಲಿ ಐಶ್ವರ್ಯ ತಾಯಿ ಇಲ್ಲ ಅಂತ ಅನ್ನೋ ಭಾವ ನೋಡಿದಾಗ ಎಲ್ಲೋ ಒಂದು ಕಡೆ ನನಗೆ ಸಂಕಟ ಆಗ್ತಿತ್ತು. ಹಾಗಾಗಿ ತಾಯಿ ಸ್ಥಾನ ಅಂತೂ ತುಂಬೋದಕ್ಕೆ ಖಂಡಿತ ಸಾಧ್ಯ ಆಗೋದಿಲ್ಲ. ಆದರೆ ಗೆಲುವಿನಲ್ಲಿ ಸಂಭ್ರಮದಲ್ಲಿ ನಾನು ಇಲ್ಲದೆ ಹೋದರೂ ಸಂಕಷ್ಟ ಅಂತ ಬಂದಾಗ ಹಿಂತಿರುಗಿ ನೋಡಿದಾಗ ಯಾರೂ ಇಲ್ಲದೆ ಇದ್ದಾಗ ತಾಯಿಯಾಗಿರೋದಕ್ಕಾಗದೆ ಹೋದರೂ ಅಕ್ಕನಾಗಿರಬೇಕು, ಆ ಆ ಸ್ಥಾನ ತುಂಬೋಕ್ಕಾಗದೆ ಹೋದರೂ ಎಲ್ಲೋ ಒಂದು ಕಡೆ ಒಂದು ಹೆಗಲಾಗಿರಬೇಕು ಅನ್ನೋ ಭಾವನೆ ಇತ್ತು. ಆ ಕಾರಣಕ್ಕೆ ಅದನ್ನು ಕೊಟ್ಟೆ. ಅದು ಜನಕ್ಕೂ ಇಷ್ಟ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಆ ವಿಚಾರದಲ್ಲಿ ಖುಷಿ ಇದೆ.
ಅಮ್ಮ ಬೆಂಗಳೂರಿಗೆ ಬರೋದಕ್ಕೆ ಸಾಧ್ಯ ಆಗಿದ್ದು BIGG BOSS ಇಂದ. ಎರಡೆರಡು ಸಲ ಬಂದೋದ್ರು. ಫೈನಲ್ ವರ್ಡ್ಸ್ ಏನ್ ಹೇಳ್ತೀರಿ?
ಖುಷಿ ಇದೆ. ನನ್ನ ಬದುಕಿನಲ್ಲಿ ಅಸಾಧ್ಯ ಅಂತ ಅನ್ನಿಸಿಕೊಂಡಿದ್ದೆಲ್ಲವನ್ನ BIGG BOSS ಮನೆ ಸಾಧ್ಯ ಮಾಡಿದೆ. ಆ ಸಾಧ್ಯತೆಗಳಿಗೆ ನಾನು ಯಾವಾಗಲೂ ಬಿಗ್ ಬಾಸ್ಗೆ ಚಿರಋಣಿಯಾಗಿರ್ತೀನಿ.
Thank you so much.
Thank you.